ಕೊಟ್ಟಿಗೆಹಾರದಲ್ಲಿ ಒಂದು Homestay ಇದೆ, ಅದು ಕಂಬಳ ಕಾಡು Homestay.
ಫೆಸಿಲಿಟೀಸ್ ಇದೆ. ಜೊತೆಗೆ ನೀವು ಹೇಗೆ ಇಲ್ಲಿ ಬರ್ಬೋದು ಅನ್ನೋ ರೂಟ್ ಸಹ ನಿಮ್ಗೆ.
ಫಾರೆಸ್ಟ್ ಇತ್ತು, ಕಂಬಳ ತರ ಇತ್ತು. ಹಾಗಾಗಿ
ಇದು ಸಿಂಗಲ್ ಡಬಲ್
ಬೆಂಗಳೂರು
ಹಾ ಇದು
ಬೆಂಗಳೂರು. ಸೊ ಹೇಗೆ
ಬೆಂಗಳೂರು ಫ್ರೇಸರ್ ಟೌನ್ ಇಂದ ಬರ್ತೀನಿ. For people around in who are bored in the city life.
ಇಲ್ಲಿ ಇಲ್ಲಿ ಬಂದ ತಕ್ಷಣ ನಮಗೆ ಫುಲ್ ನೇಚರ್ ಇಂದ ಫುಲ್ ಕ್ಲೋಸ್.
ನೆಕ್ಸ್ಟ್
ನೋಡಿ, ಬೇಸಿಗೆಯಲ್ಲಿ ಇಂಥ ವಂಡರ್ಫುಲ್ ಆದ Homestay ಕುಕ್ಗಳಿದ್ದಾರೆ. ಸೊ ವಂಡರ್ಫುಲ್ ಆದ ಒಂದು ವಾತಾವರಣ, ಬಹಳ ಪೀಸ್ಫುಲ್.
ಯೂಟ್ಯೂಬ್ ಚಾನೆಲ್ಗಳನ್ನ ನೋಡಿ ಪ್ರೋತ್ಸಾಹಿಸಿ, ಹಾಗೇನೆ ನಮ್ಮಲ್ಲಿಗೆ ಬಂದು ನಮ್ಮ ಔತಣವನ್ನ ಸ್ವೀಕರಿಸಿ ಸ್ಟೇ ಮಾಡಿ ಹೋಗಿ.
ಸ್ನೇಹಿತರೆ, ಕೊಟ್ಟಿಗೆಹಾರದಲ್ಲಿ ಒಂದು Homestay ಇದೆ, ಅದು ಕಂಬಳ ಕಾಡು Homestay. ಆ Homestay ಕಾಫಿ ತೋಟದ ಮಧ್ಯದಲ್ಲಿದೆ. ಆ Homestay ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಪ್ರಕೃತಿಯನ್ನ ಪ್ರೀತಿಸೋರಿಗೆ ಈ Homestay ತುಂಬಾ ಅಚ್ಚುಮೆಚ್ಚು ಅಂತ ಹೇಳ್ಬೋದು. ಬನ್ನಿ ನೋಡೋಣ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ, ಹಿಂದೆ ರಾಜ ಮಹಾರಾಜರೆಲ್ಲ ಬೇಸಿಗೆ ಬಂತು ಅಂದ್ರೆ ಬೇಸಿಗೆ ಅರಮನೆಗೆ ಹೋಗೋರು. ಆ ಜೊತೆಗೆ ತಂಪಾದ ಪ್ರದೇಶದಲ್ಲಿ ಅವರು ವಾಯುವರ್ಗ ಹೋಗ್ತಾ ಇದ್ರು ಮತ್ತೆ ಅಲ್ಲಿ ಸ್ವಲ್ಪ ದಿನ ಇರ್ತಾ ಇದ್ರು. ಆ, ಹೀಗೆ ಏನಾಗಿದೆ ಅಂದ್ರೆ ಈ ಅವಾಗ ನಡೆದುಕೊಂಡು ಬಂದ ದಾರಿ ಅಥವಾ ಆ ಒಂದು ವಿಚಾರ ಪದ್ಧತಿ ಆ, ಹಿಂದೆ ಇವಾಗ ಇವಾಗಿನ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಬೇಸಿಗೆ ಬಂತು ಅಥವಾ ವೀಕೆಂಡಲ್ಲಿ ಮೋಜು ಮಜಾ ಮಾಡೋದು, ಆ ಜೊತೆಗೆ ತಮ್ಮ ಆ, ಅನಿಸಿಕೆಗಳನ್ನ ಅಥವಾ ತಮ್ಮ ಫೀಲಿಂಗ್ಸ್ಗಳನ್ನ ಎಲ್ಲ ಮೊಬೈಲ್ ಮುಂದೆನೇ ಹೇಳ್ಕೊಳೋ ಒಂದು ಪರಿಸ್ಥಿತಿ ಇತ್ತು. ಸೊ ಇವಾಗ ಈಗೂ ಕೂಡ ಜನಗಳು ತುಂಬ ಆ, ಪರಿಸರ ಪ್ರೇಮಿಗಳಾಗಿದ್ದಾರೆ. ಜೊತೆಗೆ ಆ, ಒಂದು ಅತ್ಯುತ್ತಮ ಪ್ರದೇಶವನ್ನು ಭೇಟಿ ಕೊಡೋದು, ಅಲ್ಲಿ ಒಂದು ಎರಡು ದಿನ ಇರೋದು, ಹೀಗೆ ಒಂದು ರುಚಿಯಾದ ಊಟ ಮಾಡೋದು, ಈ ಕೆಲಸದ ಒತ್ತಡದಲ್ಲಿ ಇಂಥ ಪ್ರವೃತ್ತಿಗಳು ಇತ್ತೀಚೆಗೆ ಜಾಸ್ತಿ ಆಗಿದೆ. ಸೊ ಹಾಗೆ ನೀವು ಪ್ರತಿಯೊಬ್ಬರು ಕೂಡ ನೀವು ಹೊರನಾಡು, ಆ ಧರ್ಮಸ್ಥಳ, ಈ ಕಡೆ ಕಳಸ ಭಾಗದಲ್ಲಿ ಬಂದಾಗ ಇಲ್ಲಿ ಆ, ಹಲವು ಹೋಮ್ ಸ್ಟೇಗಳಿದ್ದಾವೆ. ಇಲ್ಲಿ ಕೂಡ ಆ, ಈ ಜನಗಳು ಬುಕ್ಕಿಂಗ್ ಮಾಡ್ಕೊಂಡು ಬರ್ತಾರೆ. ಬಹಳ ಚೆನ್ನಾಗಿ ಅದ್ಭುತವಾದಂತಹ ವಾತಾವರಣದಲ್ಲಿ ಆ, ತಮ್ಮ ಒಂದು ದಿನಗಳನ್ನು ಕಳೀತಾರೆ. ಇದು ಕಂಬಳಕಾಡು Homestay ಇಲ್ಲಿದೆ. ಸೊ ಇದು ಕೊಡಗ್ಯಾರದ ಕೆಲವೇ ದೂರದಲ್ಲಿ. ಆ, ಈ Homestay ಹೇಗಿದೆ ತೋರಿಸ್ತೀನಿ, ಇವರ ಮಾಲೀಕರನ್ನ ಪರಿಚಯ ಮಾಡ್ಕೊಡ್ತೀನಿ. ಈ Homestay ಹೇಗೆ ಆ, ಅವರು ತಮ್ಮ ನಿಮಗೆ ಫೆಸಿಲಿಟಿ ಕೊಡ್ತಾರೆ, ಸೊ ಏನೇನು ಫೆಸಿಲಿಟೀಸ್ ಇದೆ, ಜೊತೆಗೆ ನೀವು ಹೇಗೆ ಇಲ್ಲಿ ಬರ್ಬೋದು ಅನ್ನೋದು ರೂಟ್ ಸಹ ನಿಮ್ಗೆ ಹೇಳ್ತಾರೆ. ಬನ್ನಿ, ನಿಮಗೆ ಆ ಹೋಮ್ ಸ್ಟೇನ ತೋರಿಸೋ ಪ್ರಯತ್ನ ಮಾಡ್ತೀನಿ. Kambalakadu home stay near Kottigehara. Description location ಹಾಕಿರ್ತೀನಿ, ನೀವು ದಯವಿಟ್ಟು ಇದು ನೋಡ್ಬೋದು. ಬನ್ನಿ ಹೋಗೋಣ ಹೋಮ್ ಸ್ಟೇಗೆ. ಆ ಸ್ನೇಹಿತರೆ, ಆ, ಸತೀಶ್ ಅಂತ ಹೇಳಿ ಇವರು. ಇವರು ನಾವು ಬಾಲ್ಯದಲ್ಲ ಬಹಳ ನೋಡಿದ್ದು. ಇವ್ರ ಜೊತೆ ನಾವು ಕೂಡ ಈ ತರ ಹೋಮ್ ಸ್ಟೇಗಳಿಗೆ ಕೆಲವು ಕಡೆ ಎಲ್ಲ ಹೋಗಿದ್ದು. ಅವಾಗೆಲ್ಲ Homestay ಕಾನ್ಸೆಪ್ಟ್ ಇರಲಿಲ್ಲ. ಅವಾಗ ಸುಮ್ಮನೆ ಈ ಕಡೆ ಆ, ಮಲೆನಾಡು ಭಾಗದಲ್ಲಿ ಅಥವಾ ಕೊಡಗೇರ ಭಾಗದಲ್ಲಿ ಕೆಲವೊಂದು ಅದ್ಭುತ ತಾಣಗಳಿತ್ತು, ಅಲ್ಲಿ ಹೋಗಿ ನಾವು ಮೋಜು ಮಜಾ ಮಾಡ್ತಾ ಇದ್ದು. ಇವತ್ತು ಅವರೇ ಸ್ವಂತಹ ಒಂದು Homestay ಮಾಡಿದ್ದಾರೆ, ಅವರು ಸತೀಶ್ ಅಂತ ಹೇಳಿ. ಸರ್ ಹೇಳಿ, ನಿಮ್ಮ ಪರಿಚಯ ಹೇಳಿ ಸರ್, ಆಮೇಲೆ Homestay ಏನು ಸಿಗುತ್ತೆ, ಏನು ಹೆಸರು ಸರ್ ನಿಮ್ದು Homestay?
ನಾನು ಸತೀಶ್ ಅಂತೇಳಿ, ಇಲ್ಲಿ ಕೊಟ್ಟಿಗೆಹಾರ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ನಾನು. ಈ Homestay ಹೆಸರು ನಂದ, ಇದು ನಂದ ಎಸ್ಟೇಟು. ಇಲ್ಲಿ ನಾನು ಇದು ಜಾಗನ ಹಳೇ ಹಿಂದೆ ಅಂದ್ರೆ ಪುರಾತನ ಕಾಲದಿಂದನೂ ಈ ಜಾಗಕ್ಕೆ ಕಂಬಳ ಕಾಡು ಅಂತೇಳಿ ತುಂಬಾ ತಿಕ್ಕಾದ ಫಾರೆಸ್ಟ್ ಇತ್ತು, ಕಂಬಳ ತರ ಇತ್ತು. ಹಾಗಾಗಿ ಇದನ್ನ ಕಂಬಳ ಕಾಡು ಅಂತ ಈ ಜಾಗಕ್ಕೆ ಹೆಸರಿತ್ತು. ಆಮೇಲೆ ತೋಟಕ್ಕೂ ನಾನು ಕಂಬಳ ಕಾಡು ಎಸ್ಟೇಟು, ಹಾಗೆ ಇದನ್ನ ಕಂಬಳ ಕಾಡು ಹಾಲಿಡೇ ಹೋಮ್ ಅಂತೇಳಿ ನಾಮಕರಣ ಮಾಡಿ ಹಾ ಅದನ್ನೇ ಆ ಹೋಮ್ ಸ್ಟೇಗೆ ಇಟ್ಟಿದ್ದೀನಿ.
ಹಾಗೆ ಸರ್, ಅದೇ ಕಾಡಿ ಹೆಸರು ಹೋಮ್ ಸ್ಟೇ ಇಟ್ರಿ.
ಹಾಗೇನೆ ಇದು ನಮ್ಮ ಕೊಟ್ಟಿಗೆಹಾರದಿಂದ ಒಂದೂವರೆ ಕಿಲೋಮೀಟರ್ ಮೇಲೆ ಗುಡ್ಡದಲ್ಲಿದೆ. ಇದು ತುಂಬಾ ಹ್ಮ್ ಗುಡ್ಡದ ಸಮೀಪ ಇರೋದ್ರಿಂದ ತುಂಬಾ ನ್ಯಾಚುರಲ್ ಆಗಿ ತುಂಬಾ ಬ್ಯೂಟಿ ಆಗಿದೆ. ನಮ್ಮಲ್ಲಿ ಈ ನಮ್ಮ ಈ ಹೋಮ್ ಸ್ಟೇ ಹಿಂದೆ ಗುಡ್ಡ ಹತ್ತಿದ್ರೆ ಅಲ್ಲಿ ಸನ್ರೈಸಿಂಗ್ ಇದೆ, ವೆರಿ ಸೂಪರ್, ಅಷ್ಟು ಚೆನ್ನಾಗಿ ಸನ್ರೈಸಿಂಗ್ ಕಾಣುತ್ತೆ. ಹಾಗೇನೆ ಇದು ಸ್ಟಾರ್ಟ್ ಆಗಿದ್ದು ನಾವು eighteen two thousand eighteen December thirty first ನಾವು ಓಪನ್ ಮಾಡಿದ್ದೀವಿ ಇದನ್ನ. ಅಲ್ಲಿಂದ ಕಂಟಿನ್ಯೂ ನಡೀತಾ ಇದೆ. ಹಾಗೇನೆ ನಮ್ಮಲ್ಲಿ ಡಾಮಿಟ್ರಿ ಇದೆ, ಟೆನ್ ಮೆಂಬರ್ಸ್ ಇಂದ ಟ್ವೆಲ್ವ್ ಮೆಂಬರ್ಸ್ ಸ್ಟೇ ಆಗ್ಬೋದು.
ಹಾಂ
ತ್ರೀ ವಾಶ್ರೂಮ್ಸ್ ಇದೆ. ಹಾಗೆ ಕಾಟೇಜ್ ಇದೆ, ಸೆಮಿ ಲಕ್ಸುರಿ ಕಾಟೇಜ್ ಇದೆ. ಅದರಲ್ಲಿ ತ್ರೀ ಮೆಂಬರ್ಸ್ ಸ್ಟೇ ಆಗ್ಬೋದು, ಫೋರ್ ಮೆಂಬರ್ ಸ್ಟೇ ಆಗ್ಬೋದು. ಹಾಗೇನೆ ಟ್ರೀ ಹೌಸ್ಗಳಿದೆ, ಎರಡು ಟ್ರೀ ಹೌಸ್ಗಳಿದೆ. ಅಲ್ಲಿ ತ್ರೀ ಮೆಂಬರ್ ಸ್ಟೇ ಆಗ್ಬೋದು, ಟೂ ಮೆಂಬರ್ ಆಗ್ಬೋದು, ಫೋರ್ ಮೆಂಬರ್ ಶೇರಿಂಗ್ ಆಗ್ಬೋದು. ಹಾಗೇನೆ ವುಡನ್ ಹೌಸ್ ಇದೆ. ಹಾಗಾಗಿ ಒಟ್ಟು ಏಳು ಕಾಟೇಜ್ಗಳಿದೆ, ಒಂದು ಡಾಮಿಟ್ರಿ ಇದೆ.
ಓಕೆ, ಅದನ್ನೆಲ್ಲ ದಯವಿಟ್ಟು ನಮಗೆ ವೀಕ್ಷಕರಿಗೆ ತೋರಿಸಿ. ಬನ್ನಿ ಹೋಗೋಣ.
ಇದು ಸೆಮಿ ಲಕ್ಸುರಿ ಟೈಪ್ ಕಾಟೇಜ್ ಇದು.
ಎಷ್ಟು ಬೆಡ್ ಇದೆ ಆ ಕಡೆ?
ಇದರಲ್ಲಿ ಕಿಂಗ್ ಸೈಜ್ ಕಾಟ್ ಒಂದು, ಸಿಂಗಲ್ ಕಾಟ್ ಎರಡು ಇರುತ್ತೆ, ಒಂದು ಫ್ಯಾಮಿಲಿ ಸ್ಟೇ ಆಗಾಗೆ ಆಯ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾಗೇನೆ ಆ ಕಡೆದು ಟ್ರೀ ಹೌಸ್ ಮೇಲ್ಗಡೆದು, ಹಾ ಟ್ರೀ ಹೌಸ್, ಅದರಲ್ಲಿ ತ್ರೀ ಮೆಂಬರ್ಸ್ ಆಗ್ಬೋದು.
ಹಾಂ ಮೇಲ್ಗಡೆದಾ? ಹಾಂ
ಕಿಂಗ್ ಸೈಜ್ ಕಾಟ್ ಒಂದು, ಸಿಂಗಲ್ ಕಾಟ್ ಒಂದು, ಎಲ್ಲ ಫ್ಯಾಮಿಲಿ ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ಮಾಡಿರೋಂತಹ ಕಾಟೇಜ್ಗಳು.
ಹ್ಞೂ ಹ್ಞೂ ಮಾಡಿದ್ದೀರಾ.
ಒಂದು ಗಂಡ ಹೆಂಡತಿ ಎರಡು ಮಕ್ಕಳು ಬಂದ್ರೆ ಸ್ಟೇ ಆಗಕ್ಕೆ ನೀಟಾಗಿರೋ ಅಂತ ಮಾಡಿರಂತಿರೋದು.
ಹ್ಞೂ ಹ್ಞೂ
ಹಾಗೇನೆ ಇದು ತುಂಬಾ ಪರಿಸರಯುಕ್ತವಾಗಿದೆ. ಇದು ನನ್ನ ಮಾಡಿರೋದ್ರಿಂದ ತುಂಬಾ ಪರಿಸರಕ್ಕೆ ಭಾರಿ ಹತ್ರ ಇದೆ.
ಕಾಫಿ ತೋಟದ ಮಧ್ಯದಲ್ಲಿ ಮಾಡಿದ್ದೀರಾ? ಹಾಂ
ಮಾರ್ನಿಂಗ್ ಬೆಳಿಗ್ಗೆ ನಿಮ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನವಿಲು ಹಕ್ಕಿಗಳದೇ ಕಲರವ ಆಯ್ತಾ ಆಗಿರೋದ್ರಿಂದ ಬಂದ ಇಲ್ಲ.
ಯಾವುದೇ ರೀತಿ ಸಿಟಿ ಜಂಜಾಟ ಇರಲ್ಲ ಇಲ್ಲಿ. ಹಾಂ ಹಾಂ
ಇಲ್ಲಿ ನಮ್ಮಲ್ಲಿ ಹೆಚ್ಚಿನ ಸೌಂಡ್ ಬಾಕ್ಸ್ ಹಾಕಕ್ ಬಿಡಲ್ಲ, ಏನೇ ಇದ್ರು ಸಣ್ಣ ಮ್ಯೂಸಿಕ್, ಮತ್ತೆ ಒಂದು ಪಟಾಕಿ ಉಡ್ಸಕ್ ಬಿಡಲ್ಲ, ಏನು ಬಿಡಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ನ್ಯಾಚುರಲ್ ಅದನ್ನ ಕಾಪ ಆ ಪ್ರಾಣಿ ಪಕ್ಷಿಗಳ ಹತ್ರನೇ ಇರಬೇಕು ಅಂತ ಹೇಳಿ ಅದನ್ನ ಕಾಪಾಡ್ಕೊಳ್ತಿದ್ದೀವಿ.
ಪ್ರಾಣಿ ಪಕ್ಷಿಗಳು ಸೌಂಡ್ಗಳು.
ಹೀಗೇನೆ ಬನ್ನಿ ಈ ಕಡೆದ.
ಬನ್ನಿ ಸರ್ ನೋಡೋಣ ಹೇಗಿದೆ ಅಂದ್ರೆ. ಇದು ಸಿಂಗಲ್ ಡಬಲ್?
ಹಾ ಇದು ಇದು ಕಿಂಗ್ ಸೈಜ್ ಕಾಟ್ ಒಂದು.
ಹಾ ಹಾ
ಬನ್ನಿ ಮುಂದೆ. ಇದು ಕಿಂಗ್ ಸೈಜ್ ಕಾಟು, ಒಂದು ಸಿಂಗಲ್ ಕಾಟ್, ಒಂದು single bed,
ಒಂದು ಸಿಂಗಲ್ ಬೆಡ್ ಬೇರೆ. ಹ್ಮ್ ಹ್ಮ್ attach bathroom ಸಹ ಇದೆ.
attach attach bathroom.
ಅಲ್ಲ, ಬುಕಿಂಗ್ ಎಲ್ಲ ಹೇಗೆ ಮಾಡೋದು?
ಇದು ಏರ್ ಬಿನ್ನಲ್ಲಿ ಇದೆ, ಮತ್ತೆ ಯೂಟ್ಯೂಬಲ್ಲಿ ನಮ್ದು ನಂಬರ್ ಎಲ್ಲ ಇದೆ, ಅದನ್ನು ನಾನು ಬುಕ್ಕಿಂಗ್ ಆಗುತ್ತೆ.
ಹಾ ಹಾ ಆನ್ಲೈನು ಅಥವಾ ಈ ವೆಬ್ಸೈಟ್ ಆ ಥರ
ಅಲ್ಲ, ವೆಬ್ಸೈಟ್ ವೆಬ್ಸೈಟ್ ಇದೆ ನಮ್ದು ಅದು. ಹಾಂ ನೋಡಿ, ಇದು ಟ್ರೀ ಹೌಸು. ಇದು ನೆಲದಿಂದ ಒಂದು ಹನ್ನೆರಡು ಹೈಟಲ್ಲಿ ಇದೆ. ಇದು ಇದ್ರ ಮೇಲ್ಗಡೆ ನಿಂತ್ಕೊಂಡ್ರೆ ಇಲ್ಲಿಂದ ಹಿಡಿದು ಬಣಕಲ್ ಮೂಡಿಗೆರೆ ತನಕ ಇವು ಕಾಣುತ್ತೆ.
ಫುಲ್ ಎತ್ತರದ ಪ್ರದೇಶದಲ್ಲಿದೆ.
ಅಷ್ಟು ಸೂಪರ್ ಆಗಿದೆ ಆಯ್ತಾ. ಎತ್ತರ ಪ್ರಸಾದ ಇದೆ. ಬನ್ನಿ ನೋಡೋಣ ಬನ್ನಿ.
ಇದು ಒಂದು ಕಿಂಗ್ ಸೈಜ್ ಕಾಟು ಇದರಲ್ಲಿ ಇದೆ, ಒಂದು ಸಿಂಗಲ್ ಕಾಟ್ ಇದೆ. ಇದು ಒಂದು ಫ್ಯಾಮಿಲಿ ಸೇರಾಗಂಥದ್ದು.
ಸಂಪೂರ್ಣ ವುಡ್ಡೆಲ್ಲ ಮಾಡಿದ್ದಾರೆ ಇಲ್ಲಿ.
ಎಲ್ಲ ವುಡ್ ಇದು, ಫುಲ್ ವುಡನ್, ಎಲ್ಲ ವುಡನ್.
ಇದು ಅಟ್ಯಾಚ್ ಬಾತ್ರೂಮ್ ಇದೆ ಇಲ್ಲಿ.
ಅಟ್ಯಾಚ್ ಬಾತ್ರೂಮ್ ಇದೆ, ಎಲ್ಲ ವುಡನ್. ಮೇಲ್ಗಡೆ ಎಲ್ಲ ವುಡ್, ಹಾ ಫುಲ್ ವುಡ್, ಭಾರಿ ತಂಪಾಗಿರುತ್ತೆ, ಒಳ್ಳೆ ಏರ್, ತುಂಬಾ ಗಾಳಿ ತುಂಬಾ ಚೆನ್ನಾಗಿ ಬರುತ್ತೆ.
ಇದು ಸಂಪೂರ್ಣ ವುಡ್ಡೆಲ್ಲ ಮಾಡಿದ್ದೀರಾ? ಬೇಸಿಗೆಲಂತೂ ಬಹಳ ತಂಪಾಗಿರುತ್ತೆ. ಹಾ, ಆಲ್ರೆಡಿ ಆಕ್ಯುಪೈಡ್ ಮಾಡಿದ್ದಾರೆ, ಅಲ್ಲಿ ಇದ್ದಾರೆ.
ಹಾ, ಕ್ಲಿಯರ್ ಮಾಡಿದ್ದಾರೆ ಈಗ. ಈ ಕಡೆ ಇವು ಈ ಕಡೆ ಹಿಂಗೆ ನೋಡ್ಬಿಟ್ರೆ ಆ ಕಡೆ ಎಲ್ಲ ಗುಡ್ಡಗಳೆಲ್ಲ ಕಾಣುತ್ತೆ, ಆಯ್ತಾ?
ಗುಡ್ಡಗಳೆಲ್ಲ ಚೆನ್ನಾಗಿ ಕಾಣುತ್ತೆ. ಮೋಡ ಅಂತೂ ಒಳಗಡೆ ಬರುತ್ತೇನೋ.
ಹಾ, ಮಿಸ್ಟಿದ್ದಾಗ ಇಲ್ಲೇ ನಮ್ಮ ನಿನ್ನೆ ಬಂದ ಗೆಸ್ಟ್ ಇದ್ದಾರೆ, ಮೂರು ಗೆಸ್ಟ್ಗಳು. ಇವ್ರ ಹತ್ರ ನಮ್ಮ ವಂಶ ಅನುಭವಗಳನ್ನ.
Hi,
ಹಲೋ ಸರ್, ನಿಮ್ಮೂರು?
Bengaluru sir, Bengaluru Fraser Town ಇಂದ ಬರ್ತೀನಿ.
Bengaluru. So ಹೇಗೆ? ಹಾಂ,
ನಿನ್ನೆ ನಿನ್ನೆ ರಾತ್ರಿ ಇಲ್ಲಿ ಬಂದಿದ್ದೀನಿ. ತುಂಬ ಒಳ್ಳೆ ಸರ್ವಿಸ್ ಇದೆ. ಕ್ಲೀನ್ಲಿನೆಸ್ ಎಲ್ಲ, ಹೈಜೀನ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಟೈಮ್ ಟೈಮ್ಲಿ ಫುಡ್ ಕೊಡ್ತಾ ಇದ್ದಾರೆ. ಒಳ್ಳೇದು ಬೆಳಿಗ್ಗೆ ನಾಷ್ಟಾ ಮಾಡಿದ್ರು, ಒಳ್ಳೇದು ನಾಷ್ಟಾ ಕೊಟ್ಟರು. ನೀರು ದೋಸೆ ಮೇಡಮ್ ಒಳ್ಳೇದು ಮಾಡಿದ್ರಿತ್ತು. ಆಮೇಲೆ ಟೈಮ್ ಟೈಮಲ್ಲಿ ಕಾಫಿ ಸಿಗ್ಬಿಡುತ್ತೆ. ಆ್ಯಂಬಿಯನ್ಸ್ ತುಂಬ ಒಳ್ಳೇದಿದೆ. ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಜಾಸ್ತಿ ಪ್ಲೇಸಸ್ ಇದ್ದಾರೆ. ಸರ್ದು ತುಂಬ ದೊಡ್ಡದು ಎಕರೆ ಎಕರೆ ಲ್ಯಾಂಡ್ ಇದೆ. ಅವ್ರು ನಮಗೆ ಪರ್ಮಿಷನ್ ಕೊಟ್ಟರು ಹಂಗೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಕ್ಕೆ. We all went alone, love the view and the ambience around. And uh, we also have we we also uh, saw small uh, waterfall stream going around. Uh, it was a very good experience uh, for people around in who are bored in the city life can definitely visit this place any time.
ಅಂದರೆ ಬರ್ಬೋದು ನೀವು ಸಿಟಿಯಿಂದ ಇಲ್ಲಿ ಬಂದರೆ ಭಾಳ ಚೆನ್ನಾಗಿ ಅನುಭವ ಸಿಗುತ್ತೆ.
ಹೌದು, ಬಹಳ ಖುಷಿ ಆಗ್ಬಿಡುತ್ತೆ. ಎಲ್ಲ ಗ್ರೀನರಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಸೊ ಹೇಗೆ how you find out, ಹೇಗೆ ಲೊಕೇಶನ್ ಹೇಗೆ ಸಿಗ್ತದೆ ನಿಮಗೆ?
We got this through ಕಾಮ್ರು Airbnb ಇಂದ ಡೀಟೇಲ್ಸ್ ಬಂದಿದೆ.
Airbnb B
ಓಕೆ, ನೆಕ್ಸ್ಟ್ ಯೂಟ್ಯೂಬ್ ನೋಡ್ಬಿಟ್ಟು ಇನ್ನೂ ಸಹ ಸ್ವಲ್ಪ ಜನ ಬರಲಿ ಅಂತೇಳಿ ನಾನು ಕೇಳ್ಕೊತೀನಿ.
ಹೌದು.
ಹಾ, ಬನ್ನಿ. ಈ ಪ್ರೈಸ್ಗೆ ಈ ಈ ತರ ಒಳ್ಳೆ ಫೆಸಿಲಿಟಿ ನಿಮ್ಗೆ ಎಲ್ಲೂ ಸಿಗಲ್ಲ.
ಅಲ್ಲಿ ಸಿಗಲ್ಲ. ಸೊ ನೀವು ತುಂಬಾ ಒನ್ ಡೇಗೆಲ್ಲ ಭಾಳ ಒಳ್ಳೆ ಟ್ರಿಪ್ ಚೆನ್ನಾಗಿ
ಹೌದೌದು, ಒನ್ ಡೇಗೆಲ್ಲ ಬೆಂಗಳೂರು ಅವ್ರಿಗೆ ತುಂಬಾ ಒಳ್ಳೇದು.
ಹಾ, ಫುಲ್ ಫ್ಯಾಮಿಲಿ ಕರ್ಕೊಂಡು ಬಂದ್ರೆ ತುಂಬಾ ಚೆನ್ನಾಗಿದೆ. ಅಂತ ನಾವು ಬ್ಯಾಂಗ್ಳೂರಿಂದ ಬಂದಿರೋದು ಇಲ್ಲಿ. ಬ- ಇಲ್ಲಿ ಇಲ್ಲಿ ಬಂದ ತಕ್ಷಣ ನಮಗೆ ಫುಲ್ ನೇಚರ್ ಇಂದ ಫುಲ್ ಕ್ಲೋಸ್ ಇರೋ ತರ ಇರುತ್ತೆ. ಮತ್ತೆ ಬೆಳಿಗ್ಗೆ ಆರು ಗಂಟೆ ನಾವು ಎದ್ದಿರೋದು ಇದು ಪೀಕಾಕ್ ಸೌಂಡ್ಸ್ ಇಂದ ಇಲ್ಲಿ. ಅದು ಫ್ರಮ್ ಸಿಟಿ ಇಲ್ಲಿ ಬಂದ್ ಬಂದ್ರೆ ತುಂಬಾ ಚೆನ್ನಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಿಮ್ಗೆಲ್ಲರಿಗೆ. ಫಾರ್ ಶೋರ್ ಬನ್ನಿ ಇಲ್ಲಿ.
ವಂಡರ್ಫುಲ್, ಒಳ್ಳೆ ಎಂಜಾಯ್ ಮಾಡಿದ್ರಿ ಇವತ್ತಿನ ಡೇಸ್.
ಹಾ, ತುಂಬಾ ಎಂಜಾಯ್. ಅದು ಫುಲ್ ಸ್ಟ್ರೆಸ್, ವರ್ಕ್ ಸ್ಟ್ರೆಸ್ ಇಂದ ಇಲ್ಲಿ ಬಂದ್ರೆ ಎಲ್ಲ ಹೋಗ್ಬಿಡುತ್ತೆ ನಿಮ್ಗೆ. ವೆದರು ತುಂಬಾ ಚೆನ್ನಾಗೈತೆ, ಮುಂದೆ ಮೌಂಟೇನ್ ವ್ಯೂ ಐತೆ. ಅದು ರೇನು ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇರುತ್ತೆ. ನೀವು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
Uh, my name is Furkan. It's been my first time visiting this place. It's very beautiful. There are a lot of peacocks around and a lot of beautiful uh, noises, nature noises around, and uh, it's a very beautiful experience to stay in this place. And uh, it's a tree house, so it's my first time visiting the tree house. It was a good experience. You should visit and try it once.
With
With <laughs>
Couples.
Couples best.
ನೋಡಿ, ಬೇಸಿಗೆಯಲ್ಲಿ ಇಂಥ ವಂಡರ್ಫುಲ್ ಆದ ಹೋಮ್ ಸ್ಟೇನ ಎಲ್ಲರೂ ಹುಡುಕ್ತಾನೆ ಇರ್ತಾರೆ. ಸೊ ನಿಮಗೆ ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ, ದಯವಿಟ್ಟು ನೀವು ಹೋಮ್ ಸ್ಟೇಗೆ ಬನ್ನಿ. ಸೊ ಇದು ಬಹಳ ಎತ್ತರ ಪ್ರದೇಶದಲ್ಲಿ ಇದ್ದಾರೆ. ಆ, ಈ ಒಂದು ಹೋಮ್ ಸ್ಟೇ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಕಾಟೇಜ್ ಅಂತ ಮಾಡಿದ್ದಾರೆ, ಪ್ರತಿಯೊಂದು ವುಡ್ಡಲ್ಲಿ ಮಾಡಿದ್ದಾರೆ. ಸೊ ನಾವು ಮೆಟ್ಲಿಲ್ ಕೆಳಗಡೆ ಬರ್ತಾ ಇದ್ವಿ. ಸೊ ಈ ಒಂದು ಹೋಮ್ ಸ್ಟೇ ಏನು ವಿಶೇಷ ಅಂದ್ರೆ ನ್ಯಾಚುರಲ್ ಆದ ಹಕ್ಕಿ ಸೌಂಡ್ಗಳು ಇಲ್ಲೇ ಕೇಳ್ತಾ ಇರುತ್ತೆ. ಆ, ಜೊತೆಗೆ ಆ, ಹಕ್ಕಿ ಸೌಂಡ್ಗಳು ಅಥವಾ ಪ್ರಾಣಿ ಪಕ್ಷಿಗಳ ಸೌಂಡು, ಮತ್ತೆ ಈ ಕಾಫಿ ತೋಟದ ಮಧ್ಯದಲ್ಲಿ ನಿನ್ನೆಲ್ಲ ಕಾಣ್ಬೋದು ಈ ಕಾಫಿ ಗಿಡಗಳು. ನೋಡಿ, ಕಾಫಿ ಗಿಡದಲ್ಲಿ ಹೇಗೆ ಬಿಡುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕಾಫಿ ಹೇಗೆ ಸಿಗುತ್ತೆ ಅಂದ್ರೆ ಲೋಟದಲ್ಲಿ ಸಿಗುತ್ತೆ ಅಥವಾ ಅಂಗಡಿಲಿ ಸಿಗುತ್ತೆ. ನೋಡಿ, ಕಾಫಿ ಗಿಡಗಳು ಕೂಡ ಆ, ನಿಮ್ಮ ಸುತ್ತ ತೋಟದ ಮಧ್ಯದಲ್ಲಿ ವಂಡರ್ಫುಲ್ ಆಗಿದೆ. ಇವಾಗಿಂದ ಹಣ್ಣಾಗಿರುತ್ತೆ, ಅವಾಗ ಬಂದ್ರೆ ಬಹಳ ಚೆನ್ನಾಗಿ ನಿಮ್ಗೆ ಕಾಣುತ್ತೆ. ಫುಲ್ ಗ್ರೀನರಿ ಆಗಿದೆ. ಸೊ ವಂಡರ್ಫುಲ್ ಆದ ಹೋಮ್ ಸ್ಟೇಗೆ ನೀವು ದಯವಿಟ್ಟು ಬನ್ನಿ. ಡಿಸ್ಕ್ರಿಪ್ಷನ್ ಲೊಕೇಶನ್ ಆಗಿರ್ತೀನಿ. ಈ ವಿಡಿಯೋ ನೀವು ಲೈಕ್ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಹಾಂ ಸತೀಶ್ ಅಣ್ಣ, ಮತ್ತೆ ಇನ್ನೇನು ತೋರಿಸ್ತೀರಾ ನಮ್ಗೆ ನೀವು?
ನಿಮಗೆ ಇಲ್ಲಿ ಆ, ಇದು ಗೇಮ್ಸ್ ಎಲ್ಲ ಆ ಕಡೆ ಇದೆ.
ಹಾಂ ಹಾಂ
ಆ, ಇದು ಆಡಕ್ಕಿಗೆಲ್ಲ ಸೆಟ್ಲು, volleyball, ಕೇಬಲ್ ವಾಕಿಂಗು ಇವೆಲ್ಲ ಇದೆ.
ಹಾಂ ಹಾಂ
ಬಟ್ ಮಳೆಗಾಲದಲ್ಲಿ ಆಗಲ್ಲ.
ಆಗಲ್ಲ, ಭಾಳ ಭಾಳ ಮಳೆಯಲ್ಲಿ ಇಲ್ಲ.
ಹಾ, ಏನಿದ್ರು ಹಾ ಮಳೆಗಾಲದಲ್ಲಿ ಇವಾಗ ಸ್ಟಾಪ್ ಇದೆ ಆಯ್ತಾ. Zipline ಇದೆ, ಎಲ್ಲ ಸ್ಟಾಪ್ ಇವಾಗ ಆಯ್ತಾ, ಆಗಲ್ಲ.
ಹಾಂ
ಎ ಟಿ ವಿ ಬೈಕ್ ಇದೆ, ಈ ಮಳೆಗಾಲ ಸ್ಕಿಡ್ ಆಗ್ತದೆ, ಎಲ್ಲ ಸೈಡಿಗೆ ದೂಕಿದೀವಿ.
ಹಾಂ ಬೈಕಲ್ಲಿ ಹೊಸ ಹೋಗ್ಬೋದು, four wheel bike.
ಅಲ್ಲ, four wheel bike, four wheel bike ಅದು ಇದೆ.
Okay
ಆ, ಅದೆಲ್ಲ ಇದೆ. ಬಟ್ ಮಳೆಗಾಲದಲ್ಲಿ ಅವೆಲ್ಲ ಇನ್ಸೈಡ್ ಸೋಲಾರ್ ಇತ್ತು ಇಷ್ಟು ವರ್ಷ solar, last year ಇತ್ತಂದೆ.
so ಕರೆಂಟಿನ ವ್ಯವಸ್ಥೆ ಸರಿ, twenty four hours
ಇಲ್ಲಿದೆ ಎ ಟಿ ಬೈಕ್ ಎಲ್ಲ ಇದೆ. ಹಾ, bike A T four wheel bike ಇದೆ ಆಯ್ತಾ.
four wheeler bike ಇದೆ.
ಈಗೆಲ್ಲ ಸ್ಟಾಪ್ ಮಳೆಗಾಲದಲ್ಲಿ ಆಯ್ತಾ.
ಈ ಹೋಮ್ ಸ್ಟೇ ವಿಶೇಷ ಏನು ಅಂತಂದ್ರೆ, ಈ ಕಾಫಿ ತೋಟದ ಮಧ್ಯದಲ್ಲಿದೆ, ಈ ಎತ್ತರವಾದ ಪ್ರದೇಶದಲ್ಲಿದೆ. ನೀವು ಮೇಲಿಂದ ನೋಡಿದ್ರೆ ಆ, ಬಹಳ ಸುಂದರವಾದಂತಹ ಸುತ್ತಮುತ್ತಲಿನ ಪ್ರದೇಶ ಬಹಳ ಚೆನ್ನಾಗಿ ಕಾಣುತ್ತೆ. ಮಿಸ್ಟು ತುಂಬಾ ಮ್, ಒಳಗಡೆನೆ ಬರುತ್ತೆ. ಸೊ ಬಹಳ ಚೆನ್ನಾಗಿದೆ. ಈ ತರ ಒಂದು ಹೋಮ್ ಸ್ಟೇನ ನೀವು ಎಲ್ಲೂ ನೋಡಿರ್ಲಿಕ್ಕಿಲ್ಲ. ಒಂದು ವಿಶೇಷವಾದ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಒಂದು ಹೋಮ್ ಸ್ಟೇಯನ್ನು ಮಾಡಿದ್ದಾರೆ. ಮತ್ತೆ ರುಚಿಯಾದ ಒಂದು ಆ, ಊಟ ಇರ್ಬೋದು ಅಥವಾ ಒಂದು ಬೆಚ್ಚಗಿನ ಒಂದು ಮನೆ ಇರ್ಬೋದು, ಎಲ್ಲ ಕೂಡ ಬಹಳ ಒಂದು ಸ್ನೇಹಮಯಿ ಆಗಿದೆ ಮತ್ತೆ ಬಹಳ ಆ, ಸುಂದರವಾದಂತಹ ಹೋಮ್ ಸ್ಟೇ ಅಂತ ಹೇಳ್ಬೋದು. ಇದು KambalaKaadu homestay ಕೊಟ್ಟಿಗೆಹಾರದಿಂದ ಕೆಲವು ಕಿಲೋ ಕಿಲೋಮೀಟರ್ ದೂರದಲ್ಲಿದೆ. ದಯವಿಟ್ಟು ಬಂದು ಈ ಒಂದು ಹೋಮ್ ಸ್ಟೇಯನ್ನು ನೋಡಿ.
ನೋಡಿ ಸ್ನೇಹಿತರೆ, ಇದು ಇದು ಇನ್ನೊಂದು ಕಾಟೇಜು. ಈ ಕಾಟೇಜಲ್ಲಿ ನೋಡಿ ಮಧ್ಯದಲ್ಲೇ ಮರ ಹಾಗೆ ಬಿಟ್ಟಿದ್ದಾರೆ. ಸೊ ನೀವು ನ್ಯಾಚುರಲ್ ಆಗಿ ಮರ ಹೇಗಿದೆ ನೋಡಿ, ಬಹಳ ಚೆನ್ನಾಗಿದೆ. ಬಹಳ ಮಾವಿನ ಮರ ಹಾಗೆ ಎದುರು ಎತ್ತರದಲ್ಲಿ ಮಧ್ಯದಲ್ಲಿದೆ. ಇದು ನ್ಯಾಚುರಲ್ ಲುಕ್ ಕೊಡುತ್ತೆ. ಸೊ ಹಾಗಾಗಿ ಇಲ್ಲಿ ಕುತ್ಕೊಂಡು
ಎಲ್ಲ ಊರುಗಳು ಕಾಣುತ್ತೆ ಬಣಕಲ್ ಮೇಲೆ.
ಹೌದು ಆ ಜಾಗಕ್ಕೆ ಈ ಜಾಗ ಎತ್ತರ ಕಾಣುತ್ತೆ. ಈಗಿನ ಸಿಟಿಗಳು ಏನೋ ಬಣಕಲ್ಲು ಕೊಟ್ಟಿಗೆಹಾರ ಇಂಥ ಪ್ಲೇಸ್ ಎಲ್ಲ ಬಹಳ ಚೆನ್ನಾಗಿ ಕಾಣುತ್ತೆ. ಇವಾಗ ಮಳೆ ಬಿಟ್ಟಿದೆ ಮತ್ತೆ ಮೋಡ ಅಷ್ಟೊಂದಿಲ್ಲ, ನಿಮ್ಗೆ ಸಂಪೂರ್ಣವಾಗಿ ಚೆನ್ನಾಗಿ ಕಾಣುತ್ತೆ. ಮಳೆ ಬಂದ್ರೆ ಅಂತೂ ಬಹಳ ಅದ್ಭುತವಾಗಿರುತ್ತೆ. ಮಳೆ ನೋಡ್ಬೇಕು ಅಂದ್ರೆ ನೀವು ಕೊಟ್ಟಿಗೆಹಾರ ಬರಬೇಕು. ಕೊಟ್ಟಿಗೆಹಾರಕ್ಕೆ ಬಂದ್ರೆ ಈ ಹೋಮ್ ಸ್ಟೇಗೆ ಮಾತ್ರ ಮರೆ ಬರೋದು ಮಾತ್ರ ಮರಿಬೇಡಿ. ನಿಮಗೆ ಈ ಊರು ಮ ಒಂದು ಹೋಮ್ ಸ್ಟೇಲಿ ಮಲ್ನಾಡು ಸ್ಪೆಷಲ್ ಅಕ್ಕಿ ರೊಟ್ಟಿ ಇರ್ಬೋದು, ಅಥವಾ ರಾಗಿ ರೊಟ್ಟಿ ಇರ್ಬೋದು, ಅಥವಾ ಕೆಸ ಕಳಲೆ. ಇಲ್ಲಿ ಮಲೆನಾಡಲ್ಲಿ ನೀರು ದೋಸೆ ಸ್ಪೆಷಲ್, ಅದು ಕೊಟ್ಟಿಗೆಹಾರದಲ್ಲಿ ನೀರು ದೋಸೆ ಸ್ಪೆಷಲ್. ಇವೆಲ್ಲ ಎಲ್ಲ ಇವರು ಹೋಮ್ ಸ್ಟೇಲ್ ಸಿಗುತ್ತೆ. ಮಲೆನಾಡು ಸ್ಪೆಷಲ್ ಎಲ್ಲ ಸಿಗುತ್ತೆ. ಇವ್ರ ಜೊತೆ ಮೂರ್ನಾಲ್ಕು ಕುಕ್ಗಳಿದ್ದಾರೆ. ಸೊ ವಂಡರ್ಫುಲ್ ಆದಂಥ ವಾತಾವರಣ, ಭಾಳ ಪೀಸ್ಫುಲ್ಲು. ನಿಮ್ಗೆ ಇಲ್ಲಿ ಸೌಂಡ್ ಕೇಳ್ತಾ ಇರ್ಬೋದು, ಯಾವುದೇ ರೀತಿ ವೆಹಿಕಲ್ ಸೌಂಡ್ ಕೇಳಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳ ಸೌಂಡೇ ಕೇಳ್ತಾ ಇದೆ. ಸತೀಶ್ ಅಣ್ಣ ಹೇಳಿ, ನಿಮ್ಮಲ್ಲಿ ಏನೇನು ಸ್ಪೆಷಲ್ ಆಗಿ ಸಿಗ್ಬೋದು?
ಸ್ಪೆಷಲ್ ಅಂದ್ರೆ ಮಲೆನಾಡೇ ನಾವು ಹೆಚ್ಚು ಪರಿಚಯ ಮಾಡೋದು. ಯಾಕಂದ್ರೆ ಎಲ್ಲಾ ತರ ಹೊರಗಡೆ ಎಲ್ಲಾ ತರ ಫುಡ್ ತಿಂತಾರೆ. ಇಲ್ಲಿ ಬಂದಾಗ ನೀವು ಇಲ್ಲಿ ಟೇಸ್ಟೇ ನೋಡ್ಬೇಕಂತ ನಾನು ಅವ್ರಿಗೆ ಹೇಳ್ತೀನಿ, ಅವರು ಒಪ್ಕೊಳ್ತಾರೆ. ನಾವು ಹೇಳಿದಾಗ ಅಕ್ಕಿ ರೊಟ್ಟಿ, ಆ, ಸೇವಿಗೆ, ಕಡುಬು, chicken fry, chicken curry, mutton ಬೇಕಾದ್ರೆ mutton curry, fish tawa fry, fish curry, chicken kebab.
ಏನು ಅನ್ಲಿಮಿಟೆಡ್ ಕೊಡ್ತೀರಾ ಅವೆಲ್ಲ?
ಅಲ್ಲ, ಆ, ಇದು ಬಫೆ ಅನ್ಲಿಮಿಟೆಡ್, ಎಷ್ಟು ಬೇಗ ಹಾಕೋಬೋದು, ಎಕ್ಸ್ಟ್ರಾ ಇರುತ್ತೆ.
ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಯಾವ ಎಷ್ಟಾಗ ಹಾಂ ಹಾಂ
Food three hundred rupees bill ಮಾಡ್ತೀವಿ, ಅದು ಅನ್ಲಿಮಿಟೆಡ್ ಇರುತ್ತೆ.
ಹಾಂ ಅನ್ಲಿಮಿಟೆಡ್ ಅಲ್ಲಿ ಎಷ್ಟಾದ್ರು ತೊಗೊಬೋದು.
ಹಾ, ಅಷ್ಟಾರ ತಗೋಬೋದು.
ಹ್ಞೂ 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 ಸೊ ಭಾಳ ಚೆನ್ನಾಗಿ ಇದೆಲ್ಲ ಪ್ಲಾನ್ ಎಲ್ಲ ನಿಮ್ಮದೇನಾ ಪ್ಲಾನ್ ಎಲ್ಲ?
ಹಾಗೆ ಹಾ ಹಾಗಿದೆ. ಎಲ್ಲ ಪ್ಲಾನ್ ನಂದೆ, ಯಾರು ಇಂಜಿನಿಯರ್ ಇಲ್ಲ ಇದಕ್ಕೆ.
ಹಾಂ ಹಾಂ
ನಂದೇ ಆದ ಒಂದು ಕಾನ್ಸೆಪ್ಟು.
ಹ್ಞೂ ಹ್ಞೂ
ನಾನು ಅಂಡಮಾನ್ ನಿಕೋಬಾರು ಹಿಂಗೆಲ್ಲ ಹೋಗಿ ಎಲ್ಲ ನೋಡ್ಕೊ ಬಂದಿದ್ದೆ.
ಹಾಂ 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 ಹಾಕಿ ಕಣ್ಣೆಲ್ಲ ಹಾಗೆ ಹಾಂ
ಆ ಒಂದನ್ನ ಸ್ವಲ್ಪ ನಾನು ಹಾಗೆ ಇತ್ತು. ಅದು ಅದರಲ್ಲೂ ಅಲ್ಲಿ ಆ ಟೈಪ್ ಅಂತ ನಮ್ದು ಆದ ಒಂದು ಸ್ಪೆ- ಸ್ವಲ್ಪ ಸ್ಪೆಷಲ್ ಆಗಿ ನಾವು ಮಾಡಿದ್ದೀವಿ, ಸ್ವಲ್ಪ ಡಿಫ್ರೆಂಟ್ ಆಗಿ.
ಮಾಡಿ ನೋಡಿ, ನಾವು ಅವರ ಯೋಚನೆ ತಕ್ಕಂಗೆ ಕೆಲವೊಂದು ವಿಚಾರವನ್ನ ತಗೊಳ್ತಾರೆ.
ಆಯ್ತಾ?
ಇವರು ಕೂಡ ಹೇಳ್ದಂಗೆ ಹಲವು ಹೋಮ್ ಸ್ಟೇ ಹಲವು ಜಾಗಗಳನ್ನ ನೋಡ್ಕೊಂಡ್ಬಂದು ನಾನು ಕೂಡ ಒಂದು ಹೋಮ್ ಸ್ಟೇ ಮಾಡಬೇಕು, ಈ ಒಂದು ಏನು ಪರಿಸರ ಪ್ರೇಮಿಗಳು ಏನಿದ್ದಾರೆ ಅಥವಾ ಈ ಒಂದು ಎಂಜಾಯ್ ಮಾಡಬೇಕು ಅಂತ ಏನಿರ್ತಾರೆ, ಅವರು ಕೊಡುವಂಥ ಎರಡು ಮೂರು ಸಾವಿರ ಕೆಲವು ಕೆಲವೇ ಇವರು ಏನು ವರ್ಕರ್ಸಿಗೆ ಕೊಟ್ಟೆ ಮುಗಿದೋಗುತ್ತೆ. ಅಂಥದ್ರಲ್ಲಿ ನಿಮಗೆ ಒಂದು ಆ ನೆನಪಿಗೆ ಉಳಿಯುವಂತಹ ಒಂದು ವಾತಾವರಣವನ್ನು ಇವರು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಅದ್ಭುತವಾಗಿ ನೋಡ್ಬೋದು, ಕಾಫಿ ತೋಟದ ನಡುವೆ ನ್ಯಾಚುರಲ್ ಆಗಿ ಎಲ್ಲೂ ಕೂಡ ಯಾವುದೇ ಪೊಲ್ಯೂಷನ್ ಇಲ್ದಲೆ ಭಾಳ ಚೆನ್ನಾಗಿದೆ. ಈ ಹೋಮ್ ಸ್ಟೇಗೆ ದಯವಿಟ್ಟು ನೀವು ಬನ್ನಿ. ಖರ್ಚು ಎಷ್ಟು ಎಷ್ಟು ಚಾರ್ಜ್ ಮಾಡ್ತೀರಿ ಸರ್ ಒನ್ ಡೇಗೆ?
ಒನ್ ಡೇ ಅಂದ್ರೆ ತ್ರೀ ಟೈಪ್ ಇದೆ.
ಹಾಂ
ಟ್ರೀ ಅಲ್ಲಿ ಎರಡು ಜನ ಕಪಲ್ ಸ್ಟೇ ಆದ್ರೆ ಫೈವ್ ತೌಸಂಡ್ ಸ್ಟೇ ಇದೆ, ಫುಡ್ ಎಕ್ಸ್ಟ್ರಾ ಇರುತ್ತೆ.
ಹ್ಞೂ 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 ಹ್ಞೂ
ಇನ್ನು ಸೆಮಿ ಲಕ್ಸುರಿಯಲ್ಲಿ ಫೋರ್ ತೌಸಂಡ್ ಸ್ಟೇ ಇದೆ, ಫುಡ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ಡಾಮಿಟ್ರಿ ಉಳಿಯೋರಿಗೆ ತೌಸಂಡ್ ರುಪೀಸ್ ಸ್ಟೇ ಇರುತ್ತೆ, ಫುಡ್ ಎಕ್ಸ್ಟ್ರಾ ಇರುತ್ತೆ.
ಹಾಂ ಹಾಂ ಓಕೆ, ಅವೆಲ್ಲ ಫುಡ್ ಎಲ್ಲ ಅನ್ಲಿಮಿಟೆಡ್ ಅಂದರೆ three three hundred rupees charge ಮಾಡಿ.
ಹಾ, ಈ ಟೈಪ್ ತ್ರೀ ಟೈಪ್ ಇದೆ, ಅನ್ಲಿಮಿಟೆಡ್. Three hundred rupees ಅದು lunch and dinner three hundred three hundred, breakfast two hundred.
ಹಾಂ, Okay okay.
ಹಾ,
ಸೊ ಇನ್ನು ಎರಡು ದಿನ ಮೂರು ದಿನ ಇರ್ತೀವಿ ಅಂದ್ರೂ ಇರ್ಬೋದಾ?
ಓ ಇರ್ಬೋದು, ಓಕೆ, ಓ ಇರ್ಬೋದು.
ಇರ್ಬೋದು. ಏನು ಇಷ್ಟೇ ದಿನ ಇರಬೇಕು ಅಂತ?
ಆ ಅದೇನಿಲ್ಲ, ನೀವು ಎಷ್ಟು ದಿನ ನಿಮಗೆ ಇಲ್ಲಿ ಬಂದರೆ ಅಬ್ರಾಡಿನ ಬರೋ ಅಂತಾರು, ಇಲ್ಲಿ ಒಂದೊಂದು ವೀಕೆ ಉಳಿತಾರೆ, ಬಂದು ಆರಾಮಾಗಿ ಬಂದು ಉಳಿದು ಹೋಗ್ತಾರೆ.
ಹ್ಞೂ ಓಕೆ ಓಕೆ. ಹಾಂ ಹಾಂ.
ಆಯ್ತಾ?
ಬಟ್ ಎಲ್ಲ ಒಂದು ಬ ಎಲ್ಲ ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ.
ಹಾ ಹಾ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ. ಕೆಲವರು ಬರ್ತಾರೆ, ಒಂದು ಟೆನ್ ಪರ್ಸೆಂಟ್ ಇದ್ದೇ ಇರ್ತಾರೆ.
ಹೌದು.
ಅವರಿಗೆ ಈ ಮೊಸರಲ್ಲಿ ಕಲ್ಲು ಹುಡುಕ ಅಂತ ಒಂದು ಅಭ್ಯಾಸ ಇರೋರಿಗೆ ನಾವು ಏನು ಹೇಳಕ್ಕಾಗಲ್ಲ, ಅದು ಇದ್ದೇ ಇರುತ್ತೆ.
ಹಾಂ, ಓಕೆ.
ಆಯ್ತಾ?
ಆಸಕ್ತ ಆಸಕ್ತರು ಬಂದು ಬಂದು ಉಳಿಲಿ ಉಳಿಲಿ ಅಷ್ಟೇ.
ಒಳ್ಳೆ ಅಷ್ಟೇ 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 ಬಂದರೆ ಅವ್ರಿಗೆ ಗೊತ್ತಾಗುತ್ತೆ. ಪರಿಸರ ಪ್ರೇಮಿಗಳ ಇದ್ದಂತರು ಆ ಟೌನಲ್ಲಿ ಬಂದು ಆ ಜಂಜಾಟದ ಮಧ್ಯೆ ಇಲ್ಲಿ ಬಂದು ಇಳಿಯೋದಕ್ಕೆ ತುಂಬಾ ಜನ ಇಷ್ಟಪಡ್ತಾರೆ. ಜಡ್ಜ್ಗಳು, ಲಾಯರ್ಗಳು, ಡಾಕ್ಟರ್ಸು ತುಂಬಾ ಇಷ್ಟಪಡ್ತಾರೆ, ಇಂಜಿನಿಯರ್ಸ್ಗಳು ತುಂಬಾ ಇಷ್ಟಪಡ್ತಾರೆ. ಬಂದು ಇಲ್ಲಿ ಉಳಿದು ಹೋಗ್ತಾರೆ ಎರಡೆರಡು ದಿವಸ, ಮೂರ್ ಮೂರು ದಿವಸ. ಆಯ್ತಾ?
ಓಕೆ.
ಹ್ಮ್
ಭಾಳ ನಾನು ಭಾಳ ಖುಷಿ ಕೊಡುತ್ತೆ, ಯಾಕಂದ್ರೆ ಈ ಥರ ಎತ್ತರವಾದ ಪ್ರದೇಶದಲ್ಲಿ ಇಷ್ಟು ಮಟ್ಟಿಗೆ ಪ್ಲಾನ್ ಮಾಡಿ ಅದ್ಭುತವಾಗಿ ಮೂಡ್ ಬರೋಕ್ಕೆ ನಿಮ್ಮ ಪರಿಶ್ರಮ ಜೊತೆಗೆ ನಿಮಗಿರುವಂಥ ಇಂಟ್ರೆಸ್ಟು, ಪ್ರತಿಯೊಂದು ಸಜೆಷನ್ ತಗೊಂತೀರಾ. ಪ್ರತಿಯೊಬ್ಬರು ಕೂಡ ಒಂದ್ಸಲಿ ತಪ್ಪಾಗಿದ್ದು ನೆಕ್ಸ್ಟ್ ಕೂಡ ಸರಿ ಮಾಡುವ ಪ್ರಯತ್ನವನ್ನು ಮಾಡೋದ್ರಿಂದ ಇವತ್ತು ಅದ್ಭುತ ಹೋಮ್ ಸ್ಟೇ ಮಾಡಿದ್ದೀರಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ.
ಪ್ರಯತ್ನ ಮಾಡ್ತಾರೆ.
ಬನ್ನಿ ಸರ್, ಒಳಗಡೆ ಕಾಟೇಜ್ ಹೇಗಿದೆ ನೋಡೋಣ ಬನ್ನಿ.
ಕಾಟೇಜ್ ನೋಡಿ,
ಸೊ ಇದು ನೋಡಿ, ಇದು ಕಾಟೇಜ್ ಅಲ್ವಾ?
ಇದು ಕಾಟೇಜ್. ಇದರಲ್ಲಿ ಫೋರ್ ಮೆಂಬರ್ಸ್ ಸ್ಟೇ ಆಗ್ಬೋದು. ಇದು ಐದು ದೊಡ್ಡದಿದೆ.
ಇದು ದೊಡ್ಡ ಅದಕ್ಕಿಂತ ದೊಡ್ಡದಿದೆ ಸ್ವಲ್ಪ.
ಒಂದು ಕಿಂಗ್ ಸೈಜ್ ಕಾಟು, ಎರಡು single cot.
ಹಾಂ ಹಾಂ Okay okay. But current ವ್ಯವಸ್ಥೆ ಯಾವಾಗಲೂ ಇರುತ್ತೆ.
Twenty four hours, ಯಾಕಂದ್ರೆ ಸೋಲಾರ್ ಇದೆ, ಕರೆಂಟ್ ಇದೆ, ಹಾಗಾದ್ರಿಂದ ಟ್ವೆಂಟಿ ಫೋರ್ ಅವರ್ಸ್ ಇದಿದ್ದೇ ಇರುತ್ತೆ.
okay. ಹಾಂ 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 ಕರೆಂಟ್ ಇದ್ರಿಂದ ಫುಲ್ ಎಲ್ಲ ವುಡ್ಡೆಲ್ಲ ಮಾಡಿದ್ದಾರೆ
ಎಲ್ಲ ಉಡ್ಡೆ, ಎಲ್ಲ ಉಡ್ಡೆ, ಎಲ್ಲ ಉಡ್ಡೆ.
ನೋಡಿ. ಯಾವ ಸ್ವಲ್ಪ ಗಾಳಿನೂ ಬರಲ್ಲ, ಜೊತೆಗೆ ಚಳಿ ಅಂತೂ ಆಗಲ್ಲ. ವುಡ್ಡು ಬಹಳ ಚೆನ್ನಾಗಿ ಮಾಡಿದ್ದಾರೆ, ಎತ್ತರದ ಪ್ರದೇಶ ಮಾಡಿದ್ದಾರೆ. ಆ ಸಾಮಾನ್ಯ ಒಂದು ನೆಲದಿಂದ ಒಂದು ಮೂವತ್ ನಲ್ವತ್ತು ಅಡಿ ಮೇಲೆ ಇದೆ ಅನ್ಸುತ್ತಲ್ವಾ?
ಹಾ ಆಯ್ತು, ಮಲ್ಲೆ ಮಲ್ಲೆ ಕಡೆ ಇದೆ. ಹೌದು, ಅಟ್ಯಾಚ್ ಬಾತ್ರೂಮ್ ಇದೆ.
ಸೊ ಅಟ್ಯಾಚ್ ಬಾತ್ರೂಮ್ ಸಹ ಇದೆ.
ಹ್ಮ್ ಆ ವೀಕೆಂಡ್ ಅಲ್ಲಿ, ಹಾ
ಸೊ ವೀಕೆಂಡ್ ಅಲ್ಲಿ ಇಲ್ಲಿ ಫುಲ್ ಇರುತ್ತೆ, ಯಾಕಂದ್ರೆ ಎಲ್ಲ ಗ್ರೂಪು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರೋದ್ರಿಂದ ವೀಕ್ ಡೇಸ್ ಅಲ್ಲಿ ಇರುತ್ತೆ.
ವೀಕ್ ಡೇಸ್ ಅಲ್ಲೂ ಇರುತ್ತೆ. ಆಯ್ತಾ? ಇರುತ್ತೆ ಇರುತ್ತೆ. ಹಾ ಹಾ ಏನಿಲ್ಲ.
ಏನು ಸ್ಯಾಟರ್ಡೆ ಸಂಡೇ ಅಂತ ಏನಿಲ್ಲ,
ಈ ಕಾಟೇಜ್ಗಳಿಗೆ ವೀಕ್ ಡೇಸ್ ಅಲ್ಲೂ ಬುಕಿಂಗ್ ಆಗ್ತಾ ಇರ್ತಾರೆ.
ಬುಕಿಂಗ್ ಆಗ್ತಾ ಇರುತ್ತೆ.
ಹಾ, ಬಟ್ ಬಂದರೆ ರಿಪೀಟರ್ಸ್ ನಮ್ಗೆ ತುಂಬಾ ಜನ ಬರ್ತಾ ಇದ್ದಾರೆ, ಅವ್ರಿಗೆ ತುಂಬಾ ಇಷ್ಟ ಆಗಿದೆ.
ಹ್ಮ್ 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 ಹ್ಮ್
ಬಂದರೆ ಇಲ್ಲಿ ಪ್ರವೇಶಿ ಅವ್ರದೇ ಆದ ಅವರು ಪ್ರಪಂಚದಲ್ಲಿ ಇರ್ತಾರೆ. ಈ ಕಾಟೇಜ್ ಇದೆ ಅಂದ್ರೆ ಅವರೇ ಒಂದು ಸಪ್ರೇಟ್.
ಹ್ಮ್ ಹಾಂ ಇರಲ್ಲ ಇರಲ್ಲ.
ಇವ್ರ ಒಳಗಡೆ ಇದ್ರೆ ಇಲ್ಲಿ ಯಾವ ಡಿಸ್ಟರ್ಬೆನ್ಸ್ ಇಲ್ಲ. ಆಯ್ತಾ?
ಏನಾದ್ರು ಫುಡ್ ಆರ್ಡರ್ ಮಾಡಿ ಇಲ್ಲೇ ಅಲ್ಲಿಗೆ ಬರ್ಬೇಕಾ?
ಆ ಇಲ್ಲ, ಸ್ನ್ಯಾಕ್ಸ್ ಎಲ್ಲ ಕೊಡ್ತೀವಿ, ಊಟ ಮಾತ್ರ ಅಲ್ಲಿ.
ಹಾಂ, ಅಲ್ಲಿಗೆ
ಯಾಕೆ ಬಫೆ ಇರೋದ್ರಿಂದ ಫುಡ್ ನ ರೂಮಿಗೆ ಕೊಡಕ್ಕಾಗಲ್ಲ.
ಎಷ್ಟು ಬೇಕಾದ್ರೆ ಹಾಕೊಂಡು ತಿನ್ಬೋದು.
ಯಾಕಂದ್ರೆ ಹಾ ಹತ್ತು ತರದ ಐಟಮ್ಸ್ ಇರೋದ್ರಿಂದ ನಾವು ಅದನ್ನ ಸರ್ವ್ ಸರ್ವ್ ಮಾಡೋಕ್ಕಾಗಲ್ಲ.
ಹಾಂ, ಎಲ್ಲ ಥರ. ಹಾಂ,
ಅದನ್ನ ಡೈನಿಂಗ್ ಹಾಲಿಗೆ ಬಂದು ಊಟ ಮಾಡಬೇಕು.
ಓಕೆ.
ಡೈನಿಂಗ್
ಅಂದರೆ ಎಲ್ಲದಕ್ಕೂ ನೀವು ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಫೀಲ್ ಗೊತ್ತಾಗುತ್ತೆ ಅಂತ ನಾವು.
ಗೊತ್ತಾಗತ್ತೆ. ಹೌದು, ನೀವು ಇಲ್ಲಿ ಬಂದಾಗ ನಿಮ್ಗೆಲ್ಲ ಇದ್ರ ಅನುಭವ ಗೊತ್ತಾಗುತ್ತೆ. ನಮ್ಮ ಮಲೆನಾಡದು ಏನು, ಮಲೆನಾಡು ಟೇಸ್ಟ್ ಏನು. ಇವ್ರು ಹೇಳಿದಾಗೆ ಕೆಸ ಕಳವೆಯಿಂದ ಸ್ಟಾರ್ಟ್ ಆಗಿದ್ದು ಅಕ್ಕಿ ರೊಟ್ಟಿ, ಆಯ್ತಾ, fish curry, chicken curry, mutton curry, ಎಲ್ಲ ಥರದ ಫ್ರೈ, ಆಯ್ತಾ, ಎಲ್ಲ ಥರದ್ದು ಸಿಗುತ್ತೆ. ನೀವೇನು ಆರ್ಡರ್ ಮಾಡ್ತೀರೋ ಅದನ್ನ ನಾವು ಮಾಡ್ಕೊಡ್ತೇವೆ, ರೆಡಿ ಇರ್ತೀವಿ.
ಓಕೆ. ಸೊ ಇಲ್ಲಿ ನೆಟ್ವರ್ಕ್ ಎಲ್ಲ ಚೆನ್ನಾಗಿದೆ.
ಆಯ್ತಾ? Network Jio, B S N L, Airtel, ಈ ಮೂರು ನೆಟ್ವರ್ಕ್.
ಹಾಂ ಹಾಂ. ಸೊ ಯಾವುದೇ ಪ್ರವಾಸಿಗರಿಗೆ ಏನು ತೊಂದರೆ ಆಗಲ್ಲ.
ಹಾ, ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ. ಈ ಕಡೆ ನಂದೇ ನಲವತ್ತು ಎಕರೆ ತೋಟ ಇದೆ, ಹೈ ಟೇಬಲ್ ಕಾಫಿ ತೋಟ ಇದೆ, ಗುಡ್ ಇದನ್ನ ಎಸ್ಟೇಟ್ ಒಳಗೆ ತಿರುಗಿದ್ರೆ ಮೂರು ಕಿಲೋಮೀಟರ್ ತಿರುಗಿದಂಗೆ ಆಗುತ್ತೆ.
ಯಾಕಂದ್ರೆ ಕಾಫಿ ತೋಟ ಎಲ್ಲಿ ಬೇಕು ಸುತ್ಕೊಂಡು ನೋಡಿ ಸ್ನೇಹಿತರೆ, ಈ ಕಡೆ ಫುಲ್ ಗುಡ್ಡ. ನಮ್ಮ ಸತೀಶ್ ಅವ್ರದ ಇದು ಸಂಪೂರ್ಣವಾಗಿ ವಿಶಾಲವಾಗಿದೆ. ಯಾರು ಬೇಕಾದ್ರೆ ಬಂದ್ರೆ ಅದ್ಭುತವಾದಂತಹ ಒಂದು ವಾಕಿಂಗ್ ಹೋಗ್ಬೋದು, ಪ್ರಾಣಿ ಪಕ್ಷಿ ನೋಡ್ಬೋದು. ನಿಮ್ಗೆ ಜೊತೆ ಗೈಡ್ ಸಹ ಜೊತೆ ಸಿಗ್ತಾರೆ, ನೀವು ನೋಡ್ಕೊಂಡ್ ಬರ್ಬೋದು. ಬಹಳ ಚೆನ್ನಾಗಿದೆ. ಈ ತರ ಹೋಮ್ ಸ್ಟೇಗಳು ಸಿಗ್ಲಿಕ್ಕಿಲ್ಲ, ಯಾಕಂದ್ರೆ ಒಂದು ಮನೆ ಮಾಡಿರ್ತಾರೆ, ಕೆಲವು ಕಡೆ ಹೋಮ್ ಸ್ಟೇ ಮಾತ್ರ ಇರುತ್ತೆ. ಈ ತೋಟ ಗದ್ದೆ ಈ ತರ ಒಂದು ಕಾನ್ಸೆಪ್ಟ್ ಎಲ್ಲೂ ಇರಲ್ಲ. ಬಟ್ ಇವರಲ್ಲಿ ಆ ತೋಟವನ್ನು ನೋಡ್ಕೊಂಡು ಈ ಹೇಗೆ ಕಾಫಿ ತೋಟ ಇರುತ್ತೆ ಅಥವಾ ಈ ಪರಿಸರ ಹೇಗಿದೆ ಅಂತ ನೋಡ್ಬೋದು. ಬಹಳ ಚೆನ್ನಾಗಿದೆ. ಟೋಟಲ್ ನಿಮ್ಮ ಹತ್ರ ಎಷ್ಟು ಕಾಟೇಜ್ ಇದೆ?
ಸೆವೆನ್ ಕಾಟೇಜು, ಒಂದು ಡಾಮೆಟ್ರಿ, ಅದರಲ್ಲಿ ಎರಡು ಟ್ರೀ ಹೌಸು, ಒಂದು ಇದು ವುಡನ್ ಕಾಟೇಜ್.
ಹಾ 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 ಟ್ರೀ ಹೌಸ್ ಅಂದ್ರೆ ಫುಲ್ ಸಂಪೂರ್ಣ ವುಡ್ಡಲ್ಲಿ ಮಾಡಿರೋದು.
ಇದು ವುಡ್ಡಲ್ಲೇ, ಇದು ಅಷ್ಟೇ ವುಡನ್ ಕಾಟೇಜು, ಇದು ವುಡ್ಡಲ್ಲೇ ಮಾಡಿರೋಂಥದ್ದು.
ಹಾ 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 ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಹ್ಯಾಂಗಲ್ ಅಲ್ಲಿ.
ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಆಗಿದೆ.
ಹಾ ಅಂದ್ರೆ ಒಂದೊಂದು ಗುಡ್ಡದಲ್ಲಿ ಒಂದೊಂದು ಮಾಡಿದಿರಾ?
ಇದು ಆನಂದ್ ಮಾಡಿದ್ವಿ. ಅಲ್ಲಲ್ಲ, ಅಲ್ಲ, ತುಂಬಾ ಪ್ರೈವೇಸಿ, ಒಬ್ರಿಗೆ ಒಬ್ರಿಗೆ ತುಂಬಾ ಪ್ರೈವೇಸಿ, ಯಾರೊಬ್ರಿಗೆ ಒಬ್ರಿಗೆ ಯಾವ ಡಿಸ್ಟರ್ಬ್ ಕಾಂಟ್ಯಾಕ್ಟ್ ಡಿಸ್ಟರ್ಬೆನ್ಸೇ ಇಲ್ಲ.
ಹಾ ಓಕೆ, ಕಾಂಟ್ಯಾಕ್ಟ್ ಇದೆ, ಡಿಸ್ಟರ್ಬ್ ಆಗಬಾರ್ದು.
ಹಾ
ಸೊ ಬೇಕಾದ್ರೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬಹುದು.
ಹೌದೌದು, ಮಾಡ್ಬೇಕು.
ಅದ ಪ್ರೀ ಬುಕಿಂಗ್ ಮಾಡಬೇಕು. ಹಾ
ಅವ್ರು ಹನಿಮೂನ್ ಸಮೇತ ಇಲ್ಲಿ ಬಂದು ಹೋದವರು ತುಂಬಾ ಜನ ಇದ್ದಾರೆ.
ಹಾ ಹಾ ಹಾ
ಇಲ್ಲ ಬಂದು ಒಂದು ಮೂರು ನಾಲ್ಕು ದಿವಸ ಇದ್ದು ಹೋಗ್ತಾರೆ.
ಆ ಥರ ಅವಕಾಶ ಕೊಡ್ತೀರಾ?
ಹಾ, ಕೊಟ್ಟಿದೆ ಎಲ್ಲ ಎಲ್ಲ ತರ ಇದೆ.
ಸೊ ಅಂದ್ರೆ ಈಗ ಅಲ್ಲೇನು volleyball ಕೋರ್ಟ್ ಮಾಡಿದಿರಾ?
ಅಲ್ಲಿ volleyball ಕೋರ್ಟ್ ಇದೆ, ಆ ಗೇಮ್ಸ್ ಎಲ್ಲ ಆಡ್ಬೋದು, volleyball, ಸೆಟ್ಲು, ಕ್ರಿಕೆಟ್ ಆಡ್ತಾರೆ, ಈ ತರದ್ದು ಇದೆ.
ಓ, ಗೇಮ್ ಸಹ ಆಡ್ಬೋದು. ಹ್ಮ್ ಹ್ಮ್ ಹಾ ಹಾ ಅಂದ್ರೆ ಟೈಮ್ ಪಾಸಿಗೆ ಬಹಳ ಚೆನ್ನಾಗಿರುತ್ತೆ.
ಟೈಮ್ ಜಾಸ್ತಿ ಬಂದಾಗ ಎಲ್ಲ ತಕ್ಕನಾಗಿ ಇಂಡೋರ್ ಗೇಮ್ಸು, ಕೇಬ ಇದು ಕೇರಮು, ಚೆಸ್ಸು, ಲೂಡೋ ಎಲ್ಲ ಆಡ್ಬೋದು.
ಓಕೆ. ಹ್ಮ್ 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 ಅಂದ್ರೆ ಈಗ ನೀವು ಬುಕಿಂಗ್ ಮಾಡ್ಬೇಕು ಅಂದ್ರೆ ನೀವು ಅವ್ರದ್ದು ಡೀಟೇಲ್ ತಗೊಂತೀರಲ್ಲ, ಏನ್ ಡೀಟೇಲ್ ತಗೊಂತೀರಾ?
ಅವ್ರದ್ದು ಆಧಾರ್ ಕಾರ್ಡ್, ಒಂದು Aadhaar card ಕಳ್ಸ್ compulsory Aadhaar card ನಮ್ಗೆ ಕೊಡ್ಲೇಬೇಕು, ಬೇಕೇ ಬೇಕು.
compulsory compulsory ಬೇಕೇ ಬೇಕು. ಸೊ ಯಾಕಂದ್ರೆ ಇದು ಬೇರೆ ಸಮಸ್ಯೆಗಳಾಗಬಾರ್ದು ಅಂತ.
ಅದಾವ್ದು ಸಮಸ್ಯೆಗಳಾಗಬಾರ್ದು. ನಮ್ದು ಆ, ನಮ್ದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆ, ಐನೂರ ಇಪ್ಪತ್ತೆಂಟನೇದು ಲೈಸೆನ್ಸ್ ಇರೋಂಥದ್ದು ನಂದು, ಆಯ್ತಾ, ಜಿಲ್ಲೆಯಲ್ಲಿ ಇರೋಂಥದ್ದು ನಂದು ಆ ಲೈಸೆನ್ಸ್ ಅಲ್ಲಿ ಪಕ್ಕಾ ನಮ್ಮ ಡಾಕ್ಯುಮೆಂಟೆಡ್ ಆಗಿ ನಾವು ಮಾಡ್ತಿರೋದು.
ಓಕೆ. ಹಾ ಹಾ ಇಲ್ಲ, ಓ ಲೈಸೆನ್ಸ್ ಸಹ ತಗೋಬೇಕು. ಹ್ಮ್ ಟ್ಯಾಕ್ಸ್ ಎಲ್ಲ ಕಟ್ಬೇಕು ಇದಕ್ಕೆ?
ಆಯ್ತಾ, ಇದಕ್ಕೆ ಗ್ರಾಮ ಪಂಚಾಯತಿ ಟ್ಯಾಕ್ಸ್ ಕಟ್ತೀವಿ, ಹಾ ಕಟ್ತೀವಿ ವರ್ಷ ವರ್ಷ.
ಓಕೆ ಓಕೆ. ಸೊ ಅಂದ್ರೆ ತುಂಬಾ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ,
ಹಾ, ತುಂಬಾ ರೂಲ್ಸ್ ಉಂಟು, ಪೊಲೀಸು ಯಾವ ಟೈಪು ಎಲ್ಲವೂ ಅದೇ ರೀತಿನೇ ನಾವು ಮ್ಯಾನೇಜ್ ಮಾಡೋದು.
ಕಾನೂನು ಪ್ರಕಾರನೇ ಮಾಡ್ತೀರಾ?
ಟೂರಿಸಮ್ ಟೂರಿಸಮ್ ಇಂದ ಏನಿದೆ ಅವ್ರ ಒಪಿನಿಯನ್ ಇದ್ರ ಮೇಲೆ ನಾವು ಇದು ಮಾಡ್ತಿರೋಂಥದ್ದು ಎಲ್ಲ.
ಹ್ಮ್ ಹ್ಮ್ ಓಕೆ ಓಕೆ. ಅಲ್ಲ, ಕಾನೂನು ತುಂಬಾ ಇದೆ, ಕಾನೂನು ಅಳವಡಿಸ್ಕೊಂಡಿದ್ದೀವಿ.
ಆ ಎಲ್ಲ ತರ ಅಳವಡಿಸ್ಕೊಂಡಿದ್ವಿ ಕಾಲವನ್ನ.
ಅಂದ್ರೆ ಏನಂತ ಸ್ನೇಹಿತರೆ ಗೊತ್ತಾ, ಏನು ಹೋಮ್ ಸ್ಟೇಗೆ ಬಂದ್ರೆ ಅವ್ನು ಬುಕ್ ಮಾಡ್ಬಿಡ್ತಾರೆ ತಕ್ಷಣ ಹೋಗೋದಿಲ್ಲ. ಅಲ್ಲಿ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತವೆ, ಅದು ನೀವು ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಮತ್ತೆ ಯಾಕಂದ್ರೆ ಯಾವುದೇ ರೀತಿ ಯಾರಿಗೂ ಸಮಸ್ಯೆ ಆಗಬಹುದು. ನೀವು ಹೇಗೆ ಆರಾಮಾಗಿ ಬಂದಿರ್ತಾರೆ ಹಾಗೆ ಆರಾಮಾಗಿ ಹೋಗೋ ಒಂದು ಫೆಸಿಲಿಟಿ ಸಹ ಅವ್ರು ಮಾಡ್ತಾರೆ.
ಹೋಗೋಣ
ಇಂಥ ಸಮಸ್ಯೆಗಳಾಗಬಾರ್ದು. ಮತ್ತೆ ಇವೆಲ್ಲ ಏನಾಗುತ್ತೆ ಅಂದ್ರೆ ಮಜಾ ಅಂತ ಬಂದು ಕೆಲವೆಲ್ಲ ಅಹಿತಕರ ಘಟನೆ ಆಗೋದು ತಪ್ಪಿಸ್ಬೋದು. ಸೊ ಕಾಫಿ ತೋಟದ ನಡುವೆ ನೀವು ಗೇಮ್ ಸಹ ಆಡ್ಬೋದು, volleyball ಕೋರ್ಟ್ ಇದೆ, ಅಥವಾ ಶಟಲ್ ಕೋರ್ಟ್ ಇದೆ, ಅಥವಾ ಇಂಡೋರ್ ಗೇಮ್ ಸಹ ಇದೆ. ಇಂಡೋರ್ ಗೇಮ್ ಅಂತ ಯಾವಾಗಲೂ ಆಡೇ ಆಡ್ತೀರಾ. ಬಂದು ಈ ಕಡೆ ಬಂದಾಗ ಔಟ್ಡೋರ್ ಗೇಮ್ಗಳು ಆಡಿ ವಂಡರ್ಫುಲ್ ಆದಂಥ ಹೋಮ್ ಸ್ಟೇಗಳನ್ನ ನೀವು ಎಂಜಾಯ್ ಮಾಡಿ. ಸೊ ನೀವು ಇಂಥ ವಾತಾವರಣದಲ್ಲಿ ಹೋಮ್ ಸ್ಟೇನ ನೀವು ಬಂದು ಸವಿದ್ರೆ ನಿಮಗೆ ಇದರೊಂದು ಫೀಲ್ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಇವರಲ್ಲಿ ಮೂರು ವುಡ್ಡಿನ ಕಾಟೇಜ್ ಇದೆ, ಟ್ರೀ ಹೌಸ್ ಅಂತಿದೆ. ಆ ಟ್ರೀ ಹೌಸ್ ಅಲ್ಲಿ ಎತ್ತರವಾದ ಪ್ರದೇಶದಲ್ಲಿದೆ, ಸುಂದರವಾದ ವ್ಯೂ ನೋಡ್ಬೋದು. ಮಳೆ ಅಂತೂ ಬಹಳ ಚೆನ್ನಾಗಿದೆ. ಪ್ರತಿ ಯಾವ ದಿನ ಬೇಕಾದ್ರೂ ಬರ್ಬೋದು, ಎಷ್ಟು ದಿನ ಬೇಕಾದ್ರೂ ಇರ್ಬೋದು. ಅದಕ್ಕೆ ಟರ್ಮ್ ಅಂಡ್ ಕಂಡೀಷನ್ಸು, ಚಾರ್ಜಸ್ಸು ಅವೆಲ್ಲ ಇದ್ದೇ ಇದೆ. ದಯವಿಟ್ಟು ಹೋಮ್ ಸ್ಟೇಗೆ ಬನ್ನಿ. ಸೊ ಸತೀಶಣ್ಣ ಅವರು ಅದ್ಭುತವಾದ ಶ್ರಮವಹಿಸಿ ತಮ್ಮ ತಮ್ಮದೇ ಆದಂಥ ದೃಷ್ಟಿಕೋನದಲ್ಲಿ ಒಂದು ಹೋಮ್ ಸ್ಟೇ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ.
Chandrasutha ಯೂಟ್ಯೂಬ್ ಚಾನಲಿಂದ ಬಂದು ನಮ್ಮೆಲ್ಲ ಹೋಮ್ ಸ್ಟೇನ, ಕಂಬಳಕಾಡು ಹಾಲಿಡೇ ಹೋಮ್ ಸ್ಟೇನ ಎಲ್ಲ ಪರಿಚಯಿಸಿದ್ದಾರೆ. ಎನಿ ಒಂದು ಎಲ್ಲ ಥರದ್ದು ನಾವು ಹೇಳಿದ್ದೀವಿ. ಆ, ನಮ್ಮ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತಾರೆ. ನೀವು ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗಳನ್ನ ನೋಡಿ ಪ್ರೋತ್ಸಾಹಿಸಿ, ಹಾಗೇನೆ ನಮ್ಮಲ್ಲಿಗೆ ಬಂದು ನಮ್ಮ ಔತಣವನ್ನು ಸ್ವೀಕರಿಸಿ ಸ್ಟೇ ಮಾಡಿ ಹೋಗಿ ನಿಮ್ಮ ಖುಷಿಯನ್ನು ಇನ್ನು ಮುಂದೆ ಹತ್ತಾರು ಜನಕ್ಕೆ ಹಂಚಿಕೊಂಡು ನಮ್ಮ ಇದಕ್ಕೆ ನಿಮ್ಮ ಫ್ರೆಂಡ್ಸು ಹಾಗೂ ನಿಮ್ಮ ಆತ್ಮೀಯರನ್ನ ಕಳಿಸ್ಕೊಡಿ ಅಂತ ಹೇಳಿ ಆ, ಇವರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಈ ವಿಡಿಯೋ ನೋಡಿ ಲೈಕ್ ಮಾಡಿ. ಹೋಮ್ ಸ್ಟೇ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.
ಲೈಕ್.
ಹೋಮ್ ಸ್ಟೇಲಿ ಏನೇ ಫೆಸಿಲಿಟಿ ಬೇಕು ಅಂದರೆ ನೀವು ಇದನ್ನ ಅಲ್ಲೇ ಕಮೆಂಟ್ ಮಾಡಿ, ಇವರು ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಧನ್ಯವಾದಗಳು.